ನಿಮ್ಮ ಅಪ್ಪ ಬರಲೇ ಇಲ್ವಲ್ಲ ನೇತ್ರಮ್ಮ, ಎಲ್ಲಿಗೆ ಗೊತ್ತೋ ಏನೋ. ಥೂ, ನೀನು ಇಂಥ ಕೆಲಸ ಮಾಡಿದ್ಯಾ ಅಂತನಾ ನಿಮ್ಮಪ್ಪ ಎಷ್ಟು ಬೇಜಾರು ಮಾಡ್ಕೊಂಡು ಎಲ್ಲಿ ಗೊತ್ತೋ ಏನೋ. ಯೋಟ ತಾದ ನಾವಿಲ್ಲಿ ಕುಕ್ಕಂಡು. ಅಯ್ಯೋ, ಬರಲಿಲ್ಲ. ನನಗಂತೂ ನಿದ್ದು ಬಂದಂಗೆ ಆಗ್ತೈತಿ. ಬಾ, ಒಳಗೆ ಹೋಗೋಣ ಅಂದರೆ ನೀನು ಬರಂಗೇ ಇಲ್ಲ. ಬೇಡ ಸುಮ್ಮನಿರಮ್ಮ, ನಾನು ನೀನು ಒಳಗೆ ಕರ್ಕೊಂಡು ಹೋಗೋದು, ಆಮೇಲೆ ಅಪ್ಪಯ್ಯ ನಿನಗೆ ಬೈಯೋದು, ಅದೆಲ್ಲ ಯಾಕೆ ಬೇಕು ಹೇಳು? ಹಾಂ, ಅದಕ್ಕೆ ಇರು, ಅಪ್ಪಯ್ಯ ಬಂದಮೇಲೆ ಎಲ್ಲನ ಮಾತುಕತೆ ಹಾಡ್ಕೊಂಡು ಆಮೇಲೆ ಒಳಗೆ ಹೋಗೋಣ. ಇಲ್ಲೇನೆ ಒಳಗೆ ಸುಮ್ಮನೆ ಯಾಕೆ ಮಲ್ಲಿಯ ಗುಲಾಬಿ ಎದುರಿಗೆಲ್ಲ ನಾ ಸುಮ್ಮನೆ ನನಗೆ ಅವಮಾನ. ಅವರೆಲ್ಲ ಅಲ್ಲೇ ಇರ್ತಾರೆ ಒಳಗೆ. ಅವರಿದ್ರೆ ಏನು ಮಾಡ್ತಾರಮ್ಮ ನೇತ್ರಮ್ಮ? ಹಾಂ, ಈಗ ಆಗಿದ್ದಾಗೋಯ್ತು, ಎಲ್ಲರಿಗೂ ಗೊತ್ತಾಗೋಗೈತೆ, ನೀನೇ ಎಲ್ಲ ಹೋಗಿ ಹೇಳಿರೋದು ಅಂತಾನ. ಇನ್ನೇನು ಮಾಡೋಕ್ಕಾಗಲ್ಲ. ನಿಮ್ಮ ಅಪ್ಪಯ್ಯ ಬಂತು ನೇತ್ರಮ್ಮ, ನಿಮ್ಮ ಅಪ್ಪಯ್ಯ ಬಂತು.
ಕಾಳಿ, ಕಾಳಿ, ಏನು ನಿನ್ನ ಇವಳನ್ನ ಇಲ್ಲಿ ಇಕ್ಕೆಣ ಇದೆಯಲ್ಲ? ಹಾಂ, ನೀನು ಯಾಕೆ ನೇತ್ರ ಇಲ್ಲಿಗೆ ಯಾಕೆ ಬಂದೆ ನೀನು? ಹಾಂ, ಹೋಗ್ತಾ ಇರು ನೀನು ನಿನ್ನ ಮನೆಗೆ. ನೀನು ಇಲ್ಲಿಗೆ ಬರಬೇಡ ನೀನು. ನನ್ನ ಮಖ ತೋರಿಸ್ಬೇಡ ಅಂತ ಹೇಳಿದೀನಿ, ತಿರ್ಗಾ ಇಲ್ಲಿಗೆ ಬಂದಿದ್ಯಾ?
ಅಯ್ಯೋ, ಇದ್ಯಾಕಪ್ಪ ನೇತ್ರಮ್ಮನ ಮೇಲೆ ಹಿಂಗ್ ರೇಗಾಡ್ತಾ ಇದ್ಯಾ? ಅವಳು ಏನು ಅಂತ ತಪ್ಪು ಮಾಡಿದ್ದಾಳೆ ಅಂತನ? ಬಿಡು ಹೋಗ್ಲಿ, ಏನೋ ತಿಳಿದೆ ಏನೋ ತಪ್ಪು ಮಾಡ್ಯಾವಳೆ, ಅದಕ್ಕೆ ಹಿಂಗ್ ರೇಗಾಡದೆ? ಮಗಳು ಅಂಬೋದು ಒಂದಿಷ್ಟನೂ ಪ್ರೀತಿ ಇಲ್ದಲೇ ಹಿಂಗ್ ಮಾತಾಡ್ತೀಯಲ್ಲ. ರಾಜನು ಹಂಗೆ ಮಾತಾಡ್ದ, ನೀನಾದ್ರೂ ಸ್ವಲ್ಪ ಸಮಾಧಾನದಿಂದನ ಮಾತಾಡೋದ್ ಕಲ್ತ್ಕ. ಹಿಂಗೆಲ್ಲ ರೇಗಾಡಿದ್ರೆ ಪಾಪ ಹುಡ್ಗಿ ಎದ್ರಿಕೆಣೈತ್ ಮೊದ್ಲೇನೆ. ಹಾ, ಮೊದ್ಲೇ ಗಂಡನ್ ಕೂಟೆ ಜಗಳ ಮಾಡ್ಕೊಂಬಂದು ಕುಕ್ಕಣೆದಳಿಲಿ ಅಂತದ್ರಾಗೆ ನೀವು ಇವಳು ಈ ಮನೇನು ಬಿಟ್ಟು ಓಡಿಸ್ಬೇಕು ಅಂತ ಅನ್ಕೊಂಡಿದ್ರು ಹೆಂಗೆ? ಹಾ.
ಕಾಳಿ, ನಿನಗೆ ಗೊತ್ತಿಲ್ಲ ಇವಳು ಎಂಥ ಕೆಲಸ ಮಾಡ್ಯವಳೆ ಅಂತನ. ಈ ಊರಾಗೂ ನಿಮ್ಮ ಪಕ್ಕದ ಊರಾಗೂ ಎಲ್ಲ ಊರಾಗೂ ನನ್ನ ಮರ್ಯಾದೆ ಹೋಗೋಂಥ ಕೆಲಸ ಮಾಡ್ಯವಳೆ ಇವಳು. ಹಾಂ, ನೀನು ಇವಳು ವಹಿಸ್ಕೊಂಡು ಮಾತಾಡಕ್ಕೆ ಬರಬೇಡ.
ಅಯ್ಯೋ ಸುಮ್ಮನಿರು, ನನಗೂ ಗೊತ್ತೈತಿ ಈಗ ಏನೇನಾಯ್ತು ಎಲ್ಲನ. ನೀನೇನು ಹೇಳ್ಬೇಕಾಗಿಲ್ಲ. ಏನೋ ಬಿಡು, ಆಗಿದ್ದಾಗೋಯ್ತು. ಏನೋ ಇವಳೇನು ಬೇರೆ ಹೇಳಮ್ಮಂಗೆ ನೀನು ಹಿಂಗ್ ರೇಗಾಡ್ತಾ ಇದೆಯಲ್ಲ. ಏನೋ ಇವಳೇನೇ ನಿನ್ ಮೇಲೆ ಹೇಳೋಳ? ಆ ಕಮಲದ ಮೇಲೆ ತಾನೇ ಹೇಳಿರೋದು. ಈ ಬಿಡು, ಏನೋ ಅವಳ ನೀನು ಮತ್ತೆ ಶ್ರೀಮಂತರ ಮನೆಗೆ ಕೊಟ್ಟು ಮದುವೆ ಮಾಡಿದ್ರೆ ಇವಳು ಬಡವ್ರ ಮನೆಗೆ ಕೊಟ್ಟು ಮದುವೆ ಮಾಡಿದ್ಯಾ, ಮತ್ತೆ ಇವಳಿಗೆ ಸಿಟ್ಟು ಬರ್ದಂಗಿರುತ್ತಾ? ಅದಕ್ಕೆ ಹಂಗೆ ಹೋಗಿ ಹೇಳವಳೆ ಮದುವೆ ನಿಲ್ಲಿಸ್ಬೇಕು ಅಂತಾನ. ನೀನ್ ಬಿಡು, ಹೋಗ್ಲಿ, ಏನೋ ಆಗಿದ್ದಾಗೋಯ್ತು.
ಕಾಳಿ, ಜಾಸ್ತಿ ಮಾತಾಡ್ತಾ ಇದ್ಯಾ ನೀನು. ಹಾಂ, ಸುಮ್ಮನೆ ನಡಿ ನೀನು. ಮಗಳಾಕ್ ನಿಂತ ಕೈಲಿ ಮಗಳಿಗೆ ಹೋಗು ನೀನು, ಹೇಳ್ತೀನಿ.
ಅಯ್ಯೋ, ಇದೇನಪ್ಪ ಹಿಂಗ್ ನನ್ ತಳ್ತಾ ಇದೀಯಾ? ಆ?
ಇಲ್ಲ ಮತ್ತೆ ಇಂಥ ಮಗಳು ಪರ ವಹಿಸ್ಕೊಂಡು ಮಾತಾಡಕ್ಕೆ ಬತ್ತೀಯಲ್ಲ, ನಿನ್ನ ಸುಮ್ಮನೆ ಬಿಡಬೇಕಾ? ಸುಮ್ಮನೆ ಇದ್ದರೆ ಸರಿ, ಇವಾಗ ಏನೂ ಇಲ್ಲ. ಇಲ್ಲ ಅಂದರೆ ಇಬ್ಬರನ್ನು ಮನೆ ಬಿಟ್ಟು ಓಡಿಸ್ಬಿಡ್ತೀನಿ. ಹಾಂ, ನೀನು ಏನು ಬೇಕಾದರೂ ಮಾಡು, ಸಹಿಸ್ಕೊಂತೀನಿ. ಆದರೆ ನನಗೆ ನನ್ನ ಮರ್ಯಾದೆ ಹೋಗೋಂಥ ಕೆಲಸ ಮಾಡಿದ್ರೆ ನಾನು ಎಂದಿಗೂ ಸಹಿಸ್ಕೊಂಬನಲ್ಲ. ಹಾಂ.
ಅಯ್ಯೋ ಅಪ್ಪ, ನನ್ ತಪ್ಪಾಯ್ತು, ನನ್ ಕ್ಷಮಿಸ್ಬಿಡಪ್ಪ. ಇನ್ನೊಂದ್ಸಲ ನಿನ್ ಮರ್ಯಾದೆ ಹೋಗೋಂಥ ಕೆಲಸ ಮಾಡಲ್ಲ, ನನ್ ತಪ್ಪಾಯ್ತು ಕಣಪ್ಪ. ಅದು ಅದು ಈ ತರ ಆಗುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ, ನಿನ್ ಮರ್ಯಾದೆ ಹೋಗುತ್ತೆ ಅಂತನ. ನಾನು ಏನೋ ಅಂದ್ಕೊಂಡ್ ಮಾಡ್ದೆ, ಅದು ಇನ್ನೇನೋ ಆಗೋಯ್ತು. ನನ್ ಕ್ಷಮಿಸ್ಬಿಡಪ್ಪ.
ಕ್ಷಮಿಸ್ಬೇಕಾ ನಿನ್ನ? ಹಾಂ, ಅಲ್ಲ, ಗಂಡನ ಕೂಟೇನೂ ನೆಟ್ಟಿಗೆ ಬಾಳ್ವೆ ಮಾಡೋಕ್ಕಾಗ್ದಲೇ ಅಲ್ಲೂ ಜಗಳ ಮಾಡ್ಕೊಂಡು ಇಲ್ಲಿಗೆ ಬಂದು ಕುಂತಿದ್ಯಾ. ಇಲ್ಲಿ ಇಂಥ ಕೆಲಸ ಮಾಡಿದ್ಯಾ ನನ್ನ ಮರ್ಯಾದೆ ತೆಗಿಯೋಕ್ಕೆ. ಹಾಂ, ನಿನ್ನಿನ್ನ ಕ್ಷಮಿಸ್ಬೇಕಾ? ಹೋಗ್ತಾ ಇರು ನೀನು. ಹಾಂ, ಅದೇನಾದರೂ ಆಗಲಿ, ಹೋಗಿ ಗಂಡನ ಜೊತೆಗೆ ಬಾಳ್ವೆ ಮಾಡು. ಇನ್ಮೇಲೆ ಈ ಮನೆಯಾಗ ನಿನಗೆ ಜಾಗ ಇಲ್ಲ, ಹೋಗ್ತಾ ಇರು ನೀನು. ಹಾಂ.
ಹ್ಞೂ ಹೋಗಪ್ಪ, ನಾನು ಹೋಗಲ್ಲ, ಜಗಳ ಮಾಡ್ಕೊಂಡ್ ಬಂದಿದ್ದೀನಿ. ನನ್ನ ಗಂಡನೇ ನನ್ನ ಮತ್ತೇನು ನನ್ನ ಗಂಡ ಇಬ್ರು ಬಂದು ನನ್ನ ಕ್ಷಮೆ ಕೇಳೋವರೆಗೂ ನಾನು ಹೋಗಲ್ಲ ಅಂತ ಹೇಳಿ ಬಂದಿದ್ದೀನಿ. ಅಂಥದ್ರಾಗೆ ಈಗ ನಾನು ಹೋದ್ರೆ ನಾನು ಎಷ್ಟು ಸದ್ರ ಆಗಲ್ಲ ಅಲ್ಲಿ. ಹಾಂ, ಸಾವ್ಕಾರ ಸಿದ್ದಪ್ಪನ ಮಗಳು ಜಂಬ ಮಾಡ್ಕೊಂಡು ಹೋದ್ಲು, ಅವಳೇ ಬಂದ್ಲು ಅಂತ ನಾ ಎಲ್ಲ ಆಡ್ಕೊಂಬಲ್ವಾ ನಿನ್ನ ಮಗಳ ಬಗ್ಗೆನಾ? ಹಾಂ ಅಮ್ಮ, ಯಾಕಪ್ಪ ಹಿಂಗ್ ಹೋಯ್ತಾ ಇದೀಯ ಕೆನ್ನಿಗೆ? ಅಮ್ಮ ಅಮ್ಮ ನೋಡಮ್ಮ, ನಾ ಹಿಂಗ್ ಹೋಯ್ತಿದ್ದೆ, ನಾನು ಎಂದು ಒಯ್ದೋನಲ್ಲ, ನೀನು ಇವತ್ತು ಯಾಕಪ್ಪ ಹಿಂಗ್ ಕೆನ್ನಿಗೆ ಹೋಯ್ತಾ ಇದ್ಯಾ?
ಮತ್ತೆ ಇವತ್ತು ನಿನಗೆ ಸಾವುಕಾರ ಸಿದ್ದಪ್ಪನ ಮಗಳು ಅಂಬೋದು ನೆನಪಾಯ್ತಾ? ಅವಳು ಕಮಲಾನು ಸಾವುಕಾರ ಸಿದ್ದಪ್ಪನ ಮಗಳೇನೆ. ಹಂಗಿದ ಮೇಲೆ ಅವಳ ಮರ್ಯಾದೆ ಹೋದ್ರೆ ಬೇರೆ, ನಿನ್ನ ಮರ್ಯಾದೆ ಹೋದ್ರೆ ಬೇರೆನೆ. ಹಾಂ, ಅದನ್ನೆಲ್ಲ ಯೋಚನೆ ಮಾಡಲಿಲ್ವಾ ನೀನು? ಅವಳ ಬಗ್ಗೆ ಇಲ್ಲದೆ ಇರೋದೆಲ್ಲ ಹೇಳ್ಕೊಂಬಂದ್ರೆ ನಮ್ಮ ಅಪ್ಪನ ಮರ್ಯಾದೆನೇ ಹೋಗೋದು ಅಂತನ ನೀನು ಯೋಚನೆ ಮಾಡಬೇಕಾಗಿತ್ತು. ಈಗ ನಿನ್ನ ನೆನಪಾಯ್ತಾ ನಾನು ಸಾವುಕಾರ ಸಿದ್ದಪ್ಪನ ಮಗಳು ಅಂಬೋದು? ಹಾಂ, ಏನೋ ಮಗಳು ಅಂತನ ಅಲ್ಲಿ ಎಲ್ಲರ ಎದುರಿಗೂ ಕೆನ್ನಿಗೆ ಹೊಡಿಬಾರ್ದು ಅಂತನ ಸುಮ್ಮನೆ ಅದೇ ಬಂದೆ.
ಅಯ್ಯೋ ದೇವ್ರಿ, ನನ್ನ ಗಂಡ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದ ನಾನು ಇದುವರೆಗೂ ಯಾವತ್ತೂ ನೋಡಿರ್ಲಿಲ್ಲ ನೇತ್ರಮ್ಮನ ಮೇಲೆ. ಅದೂ ಹ್ಞೂ ನೇತ್ರಮ್ಮ ಅಂದರೆ ಎಷ್ಟು ಪ್ರೀತಿ, ಮಗಳು ಅಂದರೆ ಮಹಾರಾಣಿ ನೋಡ್ಕೊಂಡಂಗೆ ನೋಡ್ಕೊಂಬೋದಯ್ಯಪ್ಪ. ಚಿಕ್ಕ ಹುಡುಗಿ ಇದ್ದಾನು ಒಂದು ಏಟು ಒದ್ದಿದ್ದು ನೋಡಿರ್ಲಿಲ್ಲ. ನಾನು ಹೋದ್ರೂ ನನ್ನೇ ಬೈದು ಸುಮ್ಮನಿರ್ಸೋದು. ಇವತ್ತು ಆಯಪ್ಪ ಕೆನ್ನಿಗೆ ಬಾರಿಸ್ಬಿಡ್ತಲ್ಲ. ಅಯ್ಯೋ ದೇವ್ರೇ.
ಅಲ್ಲೇ ದೇವಿರ ಮನೆ ಹತ್ರನೇ ಬಾರಿಸ್ತಿದ್ದೆ ನಿನ್ನ, ಏನು ಮಾಡ್ತೀಯ? ಅಲ್ಲೆಲ್ಲರ ಎದುರಿಗೂ ಹೊಡಿಬಾರ್ದು ಅಂತನ ಸುಮ್ಮನಿದ್ದೆ. ಹಾಂ, ಇಲ್ಲಿ ಬಂದು ಇನ್ನು ಇಲ್ಲಿದ್ದೀಯಾ? ಹಾಂ, ಹೋಗು ನೀನು. ಮೊದಲು ನೀನು ನಿನ್ನ ಗಂಡನ ಮನೆಗೆ ಹೋಗು. ಈ ಮನೆಯಾಗ ನಿನಗೆ ಜಾಗ ಇಲ್ಲ. ಅಲ್ಲಿ ಹೋಗಿ ಅನುಭವಿಸಿದ್ರೇನೆ ನಿನಗೆ ಗೊತ್ತಾಗೋದು ಕಷ್ಟ ಸುಖ ಏನು ಅಂತಾನೆ. ಹಾಂ, ನನ್ನ ಮರ್ಯಾದೆ ತೆಗಿಯೋಕ್ಕೆ ಇಲ್ಲಿ ಬಂದು ಸೇರ್ಕೊಂಡಿದ್ಯಾ?
ಅಪ್ಪ, ಇಷ್ಟೇನೇನಪ್ಪ ನಿಮ್ಮ ಮಗಳ ಮೇಲೆ ಪ್ರೀತಿ? ಏನೋ ಚಿಕ್ಕ ತಪ್ಪು ಮಾಡಿರೋದಕ್ಕೆ ಹಿಂಗ ಆಡ್ತಾ ಇದೆಯಲ್ಲ ನೀನು. ಹಾ, ಅಯ್ಯೋ, ಅಲ್ಲ ಇಷ್ಟ್ ದಿನ ನಾನು ನಿನ್ಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀನಿ. ನಿನ್ ಬೆಲೆ ಜಾಸ್ತಿ ಆಗ್ಬೇಕು, ನೀನ್ ಎಲ್ರಿಗಿಂತ ಮ್ಯಾಲಿರ್ಬೇಕು, ನಮ್ಮಪ್ಪ ಅಂದ್ರೆ ಸಾವುಕಾರ ಸಿದ್ದಪ್ಪ ಅಂತ ಎಲ್ಲರ ಹತ್ರ ಹೆಂಗೆ ಹೆಮ್ಮೆಯಿಂದ ಹೇಳ್ಕೊಂಬತ್ತಿದ್ದೆ. ಅಂತದ್ರಾಗೆ ನೀನೇ ಇವತ್ತು ನನ್ನ ಹಿಂಗೆಲ್ಲ ಬೈತ. ಅಯ್ಯೋ ರೀ, ಹೋಗ್ಲಿ ಬಿಡ ಮಾರಯ್ಯ, ಯಾಕಂಗ ಆಡ್ತಾ ಇದ್ಯಾ? ನಡೀರಿ ಒಳಕಿ, ಇಲ್ಲೇ ನಿಂತ್ಕೊಂಡು ಯಾಕಂಗ್ ಬಾಯ್ ಮಾಡ್ತಾ ಇದ್ಯಾ? ನೇತ್ರಮ್ಮ ನಡಿಯ ಒಳಕಿ, ಒಳ ಕರ್ಕೊಂಡು ನಡಿಯಪ್ಪ ಅವಳ. ನೇತ್ರಮ್ಮನ
ಒಳಾಕಿ ಇವಳನ್ನ ಇನ್ನನ? ಹಾಂ, ಯಾವುದೇ ಕಾರಣಕ್ಕೂ ಈ ಮನೆಯಕ್ಕೆ ಕಾಲು ಇಕ್ಕಂಗಿಲ್ಲ ಇವಳು. ಹೋಗ್ತಾ ಇರು. ಹಾಂ, ನಿನ್ನ ಗಂಡನ ಮನೆಗೆ ನೀನು ಹೋಗು. ಹಾಂ, ಇಲ್ಲಿ ಎಂದೂ ಕಾಣಿಸ್ಕೋಬೇಡ ನೀನು. ಏನೇ ಕಷ್ಟ ಬಂದ್ರೂ ಅಲ್ಲೇ ಇರಬೇಕು ನೀನು. ಆವಾಗಲೇ ನಿನಗೆ ಗೊತ್ತಾಗೋದು. ಹಾಂ.
ಅಯ್ಯಪ್ಪ, ಯಾಕಪ್ಪ ಇಷ್ಟೊಂದು ನನ್ನ ಮೇಲೆ ರೇಗಾಡ್ತೀಯ? ಯಪ್ಪ ಯಪ್ಪ, ಯಾಕಪ್ಪ ಅಕ್ಕ ನಂಗ್ ಬೈತಾ ಇದ್ಯಾ? ಯಾಕೆ ಅಳ್ತಾ ಇದ್ದಾಳ ಅವಳು? ಏನಾಯ್ತು?
ಬದು, ನಿನಗೆ ಇದೆಲ್ಲ ಅರ್ಥ ಆಗಲ್ಲ. ಸುಮ್ಮನೆ ನಿಂತ್ಕ ನೀನು, ಮಾತಾಡಬೇಡ. ಏ ನೇತ್ರ, ಹೋಗ್ತಾ ಇರು ನೀನು. ಇಲ್ಲಿ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ, ಹೋಗು ನೀನು.
ನಿಂತ್ಕೊಳ್ರಿ ನಿಂತ್ಕೊಳ್ರಿ. ಅಯ್ಯೋ, ಅಲ್ಲ ಹೋಗು ಅಂದ್ರೆ ಅವಳು ಎಲ್ಲಿಗೆ ಹೋಗ್ಬೇಕೀಗ? ಹಾ
ಕಾಳಿ, ಅವಳ ಪರವಾಗಿ ನೀನು ಮಾತಾಡಕ್ಕೆ ಬರಬೇಡ. ಹಾಂ, ನನಗೆ ಮೊದಲೇ ಸಿಟ್ಟು ಬಂದೈತಿ, ಆಮೇಲೆ ನಿನಗೂ ಕಪಾಳಕ್ಕೆ ಬಾರ್ಸ್ ಗಿರ್ಸೇನು. ಸುಮ್ಮನೆ ಅವಳನ್ನ ಕಳಿಸು, ಹೇಳ್ತೀನಿ ಗಂಡನ ಮನೆಗೆ ಹೋಗ್ಲಿ.
ಅಯ್ಯೋ, ನಿಮ್ಮಪ್ಪ ಹೋಗಿ ಬಿಡ್ತಲ್ಲ ಮನೆ ಹತ್ರಮ್ಮ. ಏನ್ ಮಾಡ್ತೀಯ ಈಗ? ಹೋಗ್ತೀಯ ಗಂಡನ ಮನೆಗೆ? ಹಾ, ನಿನ್ನ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಮನೆ ಹತ್ರಮ್ಮ. ಅಯ್ಯೋ, ನಿಮ್ಮ ಅಪ್ಪ ಬೇರೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡೈತಿ. ಏನ್ ಮಾಡ್ತೀಯ ಈಗ ನೀನು ಒಬ್ಳೇನೆ? ಹಾ, ಏನ್ ಮಾಡ್ತೀಯ ಅಂದ್ರೆ ಗಂಡನ ಮನೇನೂ ಇಲ್ಲ, ತವ್ರ ಮನೇನೂ ಇಲ್ಲ ಅಂದ್ರೆ ಹೆಣ್ಮಕ್ಳು ಇನ್ನು ಎಲ್ಲಿಗೆ ಹೋಗ್ತಾರೆ? ಹೋಗಿ ಯಾವ್ದನ ಕೆರೆನೋ ಬಾವಿನ ನೋಡ್ಕೊಂತೀನಿ ಬಿಡು. ಹ್ಮ್, ಇವ ಅಪ್ಪ ನೋಡು. ಅಲ್ಲ, ನಾನು ಏನೋ ಚಿಕ್ಕ ತಪ್ಪು ಮಾಡಿರೋದಕ್ಕೆ ಹಿಂಗ ಆಡ್ತೈತಲ್ಲ. ಏನು ಎಂದು ಏನು ತಪ್ಪು ಮಾಡಲ್ವೇ ಯಾರೂನು? ಹಾ, ಅಲ್ಲ, ಇದೊಂದು ತಪ್ಪು ಕ್ಷಮಿಸ್ಬಿಡಪ್ಪ ಅಂತಂದ್ರೆ ಹೆಂಗ ಆಡ್ತೈತ್ ನೋಡು ಇವಪ್ಪಯ್ಯ. ಹೋಗ್ಲಿ ಬಿಡು, ಇವಪ್ಪಗೆ ನನ್ನ ಮೇಲೆ ಒಂದಿಷ್ಟು ಪ್ರೀತಿನೇ ಇಲ್ಲ. ಆಗ ಅವ್ರ ದೇವಿನೂ ಆ ಕಮ್ಲಿ, ಆಗ ಅವ್ರ ಸಂಸಾರ ಎಲ್ಲ ನಮ್ಮ ಊರಿಗೆ ಬಂದಾಗಿಂದನ ನಮ್ಮ ಮೇಲೆ ಪ್ರೀತಿನೇ ಇಲ್ಲ ಇವಪ್ಪಯ್ಯಗೆ. ಎಲ್ಲ ಪ್ರೀತಿ ಇರೋದು ಮಾತ್ರ ಅವ್ರ ಮೇಲೆ. ಹ್ಮ್, ನನ್ನ ಮೇಲೆ ನಿನ್ ಮೇಲೆ ಏನೂ ಇಲ್ಲ. ಹ್ಮ್, ನಾವು ಒಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಮ್ಮಂಗೆ. ಹಾ, ಇವಪ್ಪಗೆ ಏನಿದ್ರು ಬೇಕಾಗಿರೋದು ಎಣ್ಣೆ ಹೆಂಡತಿ ಅವ್ರ ಮಕ್ಕಳು, ಅವ್ರು ಚೆನ್ನಾಗಿದ್ರೆ ಸಾಕು. ನಾವ್ ಹೆಂಗಾದ್ರೂ ಹಾಳಾಗೋಗ್ಲಿ, ಏನು ತಲೆ ಕೆಡಿಸ್ಕೊಂಬಲ್ಲ. ಅಲ್ಲ, ಗಂಡ ಕೂಡ ಜಗಳ ಮಾಡ್ಕೊಂಡ್ ಬಂದೇವಳಲ್ಲ, ಈಗ ಹೋಗು ಅಂದ್ರೆ ಹೆಂಗ್ ಹೋಗ್ತಾಳೆ? ಕರ್ಕೊಂಡು ಹೋಗಿ ಆದ್ರೂ ಬಿಟ್ಟು ಬರೋಣ ಅಂತನ ಸ್ವಲ್ಪನೂ ಯೋಚನೆ ಮಾಡ್ಲಿಲ್ವಲ್ಲ ಇವಪ್ಪಯ್ಯ. ಹೋಗು, ಹೆಂಗಾದ್ರೂ ಮಾಡ್ಕೊಂಡು ಹೋಗು, ಅಲ್ಲೇ ಇನ್ಮೇಲೆ ಬರ್ಬೇಡ ಅಂತ ಹೇಳೋಗ್ತೈತಲ್ಲ. ಹಾ, ಅಲ್ಲ, ಹೆಣ್ಮಕ್ಳು ತವ್ರ ಮನೆಗೆ ಬರ್ದಲೇನೆ ಕಷ್ಟ ಅಂತಾನ ಇನ್ನೆಲ್ಲಿಗೆ ಹೋಗ್ತಾರಮ್ಮ? ಹಾ, ತವ್ರ ಮನೇನು ಇಲ್ಲ ಅಂದ್ರೆ ಅಷ್ಟೇನೆ, ಯಾವ್ದಾರ ಕೆರೆನೋ ಬಾವಿನ ನೋಡ್ಕೊಂಡು ಸತ್ತೋಗ್ತಾರೆ. ಹಾ ಬಿಡು, ನಾನು ಹಂಗೆ ಆಗ್ತೀನಿ. ನಿಮ್ಗೆ ಯಾವಾಗ್ಲೇನೆ ಸಂತೋಷ ಅನ್ಸುತ್ತೆ, ನಾನು ಸತ್ತೆ ಎಲ್ಲರಿಗೂ ನೆಮ್ಮದಿ. ಯಕ್ಕ, ಯಾಕೆ ಸಾಯ್ತೀಯ ನೀನು? ಆ ಸಾಯ್ಬಾರ್ದು ಯಪ್ಪ. ಇನ್ನೇನ್ ಮಾಡ್ಲೆ ಪದ್ದು, ನನ್ನ ಮನೆಗ್ ಬರ್ಬೇಡ ಅಂತ ಹೇಳ್ತಲ್ಲ ಅಪ್ಪಯ್ಯ. ಮನೆಗ್ ಬರ್ಬೇಡ ಅಂದ್ರೆ ಇನ್ನೆಲ್ಲಿಗೆ ಹೋಗ್ಲಿ ನಾನು? ಹಾ ಹೇಳು. ಎಲ್ಲಿಗೆ ಅಂದ್ರೆ ನಿಮ್ ಮನೆ ಐತಲ್ಲ ಅಲ್ಲಿ, ಮಾಮ ಐತಲ್ಲ ಗಿರಿ ಮಾಮ, ಅಲ್ಲಿಗೆ ಹೋಗು ನೀನು. ಹಾ, ಅದಕ್ಕೆ ಮತ್ತೀಗ ಹಾ ನಾನು ಹೇಳಿದ್ದು ಅವತ್ತು ಊರಿಗೆ ಯಾವಾಗ ಹೋಗ್ತೀಯ ಅಂತ ಕೇಳಿದ್ರೆ ನನ್ನೇ ಬೈದೆ ನೀನು. ಹಾ, ಅವತ್ತು ನೀನು ಊರಿಗೆ ಹೋಗಿದ್ರೆ ಹೆಂಗ ಅಪ್ಪ ಇವತ್ತು ನಿನ್ನ ಬೈತಾನೇ ಇರ್ಲಿಲ್ಲ. ಹಾ ರಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ? ನಡಿ ಒಳಕ್ಕೆ, ನಾನೆಲ್ಲ ಹೇಳ್ತೀನಿ ನಿಮ್ಮ ಅಪ್ಪಗೆ. ಹಾ, ಯಾಕೆ ಈಗ ಒಂದ್ ಕೆನ್ನಿಗೆ ಒದ್ದಿಸ್ಕೊಂಡಿದ್ನಿ, ಒಳಕ್ ಬಂದು ಇನ್ನೊಂದ್ ಎರಡು ಕೆನ್ನಿಗೂ ಒದ್ದಿಸ್ಕೊಂಬ್ಲಿ ಅಂತನಾ? ಆಗ ಮಲ್ಲಿ ಗುಲಾಬಿ ಎದ್ರಿಗೆ ಏನು ಬೇಕಾಗಿಲ್ಲ, ಹೋಗ್ತೀನಿ ಬಿಡು. ಹೋಗು ನೀನ್ ಒಳಕ್ಕೆ, ನನ್ನ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನೀನಾದ್ರೂ ಚೆನ್ನಾಗಿರು. ಅವಪ್ಪಗೆ ನಿನ್ ಮೇಲೂ ಪ್ರೀತಿನೇ ಇಲ್ಲ, ನನ್ ಮೇಲೂ ಇಲ್ಲ, ನಿನ್ ಮೇಲೂ ಇಲ್ಲ. ಏನಿದ್ರು ಆ ದೇವಿ ದೇವಿ ಮಕ್ಳ ಮೇಲೆ ಮಾತ್ರನೇ ಪ್ರೀತಿ ಅವಪ್ಪಗೆ. ಹಾ, ಅವ್ರ ಈ ಊರಿಗೆ ಬಂದು ಸೇರ್ಕೊಂಡಾಗಿಂದನ ಹಾ ನೋಡಿ ಇವಪ್ಪ ಎಷ್ಟು ಬದಲಾಗೈತಿ ಅಂತನ, ಎಲ್ಲ ಅವ್ರು ಹೇಳ್ದಂಗೆ ಕೇಳ್ತೈತಿ. ನೀನ್ ಹಿಂಗೆ ಇದ್ರೆ ನಿನ್ನೂ ಒಂದಿವ್ಸ ಒಂದಲ್ಲ ಒಂದಿವ್ಸ ಮನೆ ಬಿಟ್ಕೊಳ್ಸುತ್ತೆ. ನೇತ್ರಮ್ಮ, ಎಲ್ಲಿಗೆ ಹೋಗ್ತೀಯಮ್ಮ? ಎಲ್ಲಿಗೆ ಹೋಗ್ತೀಯ? ಗಂಡನ ಮನೆಗೆ ಹೋಗ್ತೀಯಾ? ಎಲ್ಲಿಗೋ ಹೋಗ್ತೀನಿ ಬಿಡಮ್ಮ, ನಮ್ಮಂತ ಅನಾಥರಿಗೆ ಯಾ ದೇವ್ರು ಇರ್ತಾನೆ, ಇನ್ನೇನ್ ಮಾಡಕ್ಕಾಗುತ್ತೆ? ಅಪ್ಪ ಅಮ್ಮಯ್ಯ ಗಂಡ ಅತ್ತೆ ಮಾವ ಯಾರು ಇಲ್ಲ ಅಂದ್ರೆ ಇನ್ನೇನ್ ಮಾಡೋದು? ಆ ದೇವ್ರು ಅದು ಎಲ್ಲಿ ಯಾವ ಕಡೆಗೆ ದಾರಿ ತೋರಿಸ್ತಾನೋ ಅತ್ಲಾಗ ಹೋಗ್ತೀನಿ ನಾನು ನನ್ನ ಪಾಡಿಗೆ. ನೀನು ಹೋಗು ಸುಮ್ಮನೆ. ಹಾ, ನನ್ನ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅಯ್ಯೋ, ಇವಳು ಬೇರೆ ಹಿಂಗಾಡ್ತಾಳೆ. ಅಯ್ಯಪ್ಪ ನೋಡಿ ಮನೆಗೆ ಸೇರ್ಸಲ್ಲ ಅಂತೈತಿ. ನಾನು ಎತ್ಲಾಗಂತ ಸಾಯನಪ್ಪ ದೇವ್ರೇ. ಅಯ್ಯೋ ಯಕ್ಕ, ಎಲ್ಲಿಗೆ ಹೋಗ್ತೀಯ ನೀನೀಗ? ಆ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.